ನೋಡಿ, ಇದು ಏಷ್ಯಾದಲ್ಲೇ ನಂಬರ್ ಒನ್ನು ಜಯನಗರ ವಾಣಿಜ್ಯ ಸಂಕೀರ್ಣ, B D A complex, shopping complex Jayanagar ನಾಲ್ಕನೇ ಹಂತದಲ್ಲಿದೆ. ಭಾಳ ಅದ್ಭುತವಾದ ಜಾಗ. ನೋಡಿ ಯಾವ ಥರ ಇದೆ, ಎಷ್ಟು ಅದ್ಭುತವಾಗಿದೆ, ಎಷ್ಟು ಅಮೋಘವಾಗಿದೆ. ಇಂಥ ಜಾಗದ ಪಕ್ಕದಲ್ಲಿ ಯಾವುದೋ ಕಡಲಲ್ಲ, ಯಾವುದೋ ಕನಕಪುರದ ಹತ್ರ ಅಲ್ಲ, ಯಾವುದೋ ರಾಮನಗರದ ಹತ್ರ ಅಲ್ಲ, ಯಾವುದೋ ತುಮಕೂರು ಹತ್ರ ಅಲ್ಲ, ಯಾವುದೋ ರಾಯಚೂರು ಹತ್ರನೂ ಅಲ್ಲ, ಈ ಬೆಂಗಳೂರು ನಗರ ಇವತ್ತೇನು ಅದೆಂಥದೋ ಬೆಂಗಳೂರು ಮಾಡೋರು, ಗ್ರೇಟರ್ ಬೆಂಗಳೂರು ಮಾಡಿದಾರಲ್ಲ, ಆ ಬೆಂಗಳೂರು ಮಧ್ಯಭಾಗದಲ್ಲಿರ್ತಕ್ಕಂಥ ಈ ಒಂದು ಏಷ್ಯಾದಲ್ಲೇ number one B D A complex ವಾಣಿಜ್ಯ ಸಂಕೀರ್ಣ, ಬಿ ಡಿ ಎ ವಾಣಿಜ್ಯ ಸಂಕೀರ್ಣ ನೋಡಿ ಎಷ್ಟು ಅದ್ಭುತವಾಗಿದೆ, ಎಷ್ಟು ಚೆನ್ನಾಗಿದೆ. ಇಂಥ ಜಾಗನ ಯಾವ ರೀತಿಯಾಗಿದೆ. ಇದು ನಮ್ಮ ಕರ್ನಾಟಕದ ಕನಕಪುರದ ಬೆಂಗಳೂರಿನ ಉಪಮುಖ್ಯಮಂತ್ರಿಗಳು ಇವರು ಹೇಳ್ತಾರೆ, ನಾವು ಬೆಂಗಳೂರು, ನಾನು ಹುಟ್ಟಿದ ಬೆಂಗಳೂರು. ನೋಡಿ ಉಪಮುಖ್ಯಮಂತ್ರಿಗಳೇ, ನೀವು ಹುಟ್ಟಿರ್ತಕ್ಕಂಥ ಬೆಂಗಳೂರಲ್ಲಿ ನಿಮ್ಮ ನಗರದಲ್ಲಿ ಹೆಂಗಿದೆ ನೋಡಿ ಇದು. ನಾನು ಬೆಂಗಳೂರಿನಲ್ಲ, ಕರ್ನಾಟಕದವನಾಗಿ ಕೂಡ ಇಲ್ಲಿ ಬೆಂಗಳೂರಲ್ಲಿ ವಾಸ ಮಾಡ್ತಾ ಇದ್ದೀನಿ. ನನಗೆ ಬೆಂಗಳೂರು ಅದ್ಭುತವಾದ ಜೀವನ ಕೊಟ್ಟಿದೆ, ಹೆಸರು ಕೊಟ್ಟಿದೆ, ಜೀವನ ಮಾಡ್ತಾ ಇದ್ದೀನಿ. ಅದರಿಂದ ಈ ನಗರಕ್ಕೆ ಒಂದು ಏನಾರ ಒಂದು ಸೇವೆ ಸಲ್ಲಿಸ್ಬೇಕಂತ ಒಂದು ಸಣ್ಣ ಸೇವೆಯನ್ನು ಈ ಮುಖಾಂತರ ಸೇವೆ ಸೇವೆ ಮಾಡ್ತಾ ಇದ್ದೀವಿ, ಸೇವೆ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಏಷ್ಯಾದಲ್ಲೇ ನಂಬರ್ ಒನ್ ಆಗಿರ್ತಕ್ಕಂಥ ಈ ಬಿ ಡಿ ಎ ವಾಣಿಜ್ಯ ಸಂಕೀರ್ಣವನ್ನು ನಿಮ್ಮ ಸರ್ಕಾರದಲ್ಲೇ ಬೆಂಕಿ ಬಿದ್ದಿತ್ತು, ಈಗ ಕೂಡ ನಿಮ್ಮ ಸರ್ಕಾರನ ಬಂದಿದೆ. ನೀವು ಹಂಗೆ ಮಾಡಬೇಕು ಹಿಂಗೆ ಮಾಡ್ಬೇಕಂತ ಹೇಳ್ತಿರಲ್ಲ, ಎಲ್ಲೂ ಇಲ್ಲ. ಇದು ಬೆಂಗಳೂರಿನ ನಗರದಲ್ಲೇ ಮಧ್ಯಭಾಗದಲ್ಲೇ ಇದೆ. ಇಷ್ಟೊಂದು ಕುಲಿಗಟ್ಟೋಗಿದೆ, ಇದು ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ವಾ? ಯಾವ ರೀತಿ ಕುಲಿಗಟ್ಟೋಗಿದೆ. ಇದನ್ನು ಇವತ್ತು ಚೆನ್ನಾಗಿ ಮಾಡಿದರೆ ಎಷ್ಟೋ ಲಕ್ಷಾನುಗಟ್ಟಲೆ ಬಾಡಿಗೆಗಳು ಬರ್ತವೆ, ಬಾಡಿಗೆ ಬರುತ್ತೆ, ಬಾಡಿಗೆ ಕೊಡ್ತಾರೆ ಜನ. ಇವತ್ತು ಜಯನಗರ ಬಿ ಡಿ ಎ ಕಾಂಪ್ಲೆಕ್ಸಲ್ಲಿ ಯಾರೂ ಕೂಡ ಸ್ವಂತ ಬಿಲ್ಡಿಂಗ್ ಓನರ ಇಲ್ಲ. ಅಲ್ಲಿ ಏನು ಅಲರ್ಟ್ ಆಗಿರ್ತಲ್ಲ ಆ ಓನರ ಇಲ್ಲ. ಎಲ್ಲರೂ ಲಕ್ಷಾನುಗಟ್ಟಲೆ ಕೋಟ್ಯಾನುಗಟ್ಟಲೆ ಮಾರ್ಕೊಂಡು ಬೇರೆಯವ್ರಿಗೆ ಕೊಟ್ಟು ಹೋಗ್ಬಿಟ್ಟಿದ್ದಾರೆ. ಕೆಲವರು ಬೇರೆಯವ್ರಿಗೆ ಬಾಡಿಗೆ ಕೊಟ್ಟಿದ್ದಾರೆ. ನೋಡಿ, ಇದನ್ನು ನೋಡಿ ನಿಮ್ಗೆ ಏನು ಅನ್ನಿಸ್ತಾ ಇಲ್ವಾ? ಬೆಂಗಳೂರಲ್ಲೇ ಇದ್ದೀರಾ, ಬೆಂಗಳೂರಲ್ಲೇ ಓಡಾಡ್ತಾರ, ಎಲ್ಲೆಲ್ಲೋ ರೌಂಡ್ ಹಾಕ್ಕೊಂಬರ್ತೀರಲ್ಲ, ಒಂದೇ ಒಂದು ರೌಂಡು ಸ್ವಾಮಿ, ಒಂದು ರೌಂಡು ಬನ್ನಿ ಸ್ವಾಮಿ, ಜಯನಗರ ನಾಲ್ಕನೇ ಅಂತ ಬಿ ಡಿ ಎ ಕಾಂಪ್ಲೆಕ್ಸ್ಗೆ ಬನ್ನಿ ಸ್ವಾಮಿ. ಇದು ನಿಮ್ಮ ಸರ್ಕಾರ ಇದ್ದಾಗ ಬೆಂಕಿ ಎತ್ತಿ ಸುಟ್ಟು ಕರಗರಾಗಿತ್ತು. ಬಿ ಜೆ ಪಿ ಕೈಯಲ್ಲಿ ಮಾಡೋಕ್ಕಾಗಲಿಲ್ಲ, ಬಿ ಜೆ ಪಿಯವ್ರು ಸರಿ ಇಲ್ಲ, ಎಲ್ಲರೂ ಬಿ ಜೆ ಪಿಗೆ ತೋರಿಸ್ತಿರಲ್ಲ, ಬಿ ಜೆ ಪಿಯವ್ರು ಏನೂ ಮಾಡಿಲ್ಲ, ಬಿ ಜೆ ಪಿಯವ್ರು ಏನೂ ಮಾಡಲಿಲ್ಲ, ಅವ್ರಿಗೆ ಏನೂ ಮಾಡಲಿಲ್ಲ ಅಂತ ಸುಮ್ಮನೆ ಕುಂದ್ರಸವ್ರೆ. ನೀವೇನಾದರೂ ಮಾಡಿ, ನೀವೇನು ಐದು ಐದು ಗ್ಯಾರಂಟಿ ಕೊಟ್ಟು ಮುಗಿದೋಯ್ತು ಹಂಗಾರೆ ನಿಮ್ಮ ಕತೆ. ಇದನ್ನು ಒಳ್ಳೆ ಇದನ್ನು ಒಳ್ಳೆ ಕೆಲಸ ಮಾಡಬೇಡಿ ಅಂತ ಜನ ಕೇಳಿಬಿಟ್ಟಿದ್ದಾರೆ ಹಂಗಾರೆ. ಇದನ್ನು ಮಾಡಬೇಡ ಅಂತ ಹೇಳವ್ರ? ಮಾಡಿ ಸ್ವಾಮಿ, ಜನ ಬಾಡಿಗೆ ಬರುತ್ತೆ. ಇಲ್ಲ ಜನಗಳಿಗೆ ಇದನ್ನು ಬಿಟ್ಟು ಕೊಟ್ಬಿಡಿ, ಜನಗಳೇ ಕ್ಲೀನ್ ಮಾಡ್ಕೊಂಡಿಲ್ಲ ಅಂಗಡಿಗಳು ಇಟ್ಕೊಂಡ್ಬಿಡ್ತಾರೆ. ನೀವೇನು ಮಾಡೋದೇ ಬೇಕಾಗಿಲ್ಲ, ನಿಮ್ಗೆ ಕಷ್ಟ ಆದರೆ ನಿಮಗೆ ಕಷ್ಟ, ನಮಗೆ ಮಾಡೋಕ್ಕಾಗ್ತಾ ಇಲ್ಲಪ್ಪ, ನೀವೇ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಈ ತಗಡುಗಳನ್ನು ತೆಗೆದುಬಿಟ್ಟು ಜನಗಳಿಗೆ ಅಂಗಡಿ ನೀವು ನೀವೇ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ರೆ ಅದಕ್ಕೂ ರೆಡಿ ಇದ್ದಾರೆ ಜಯನಗರದಲ್ಲಿ, ಅದಕ್ಕೂ ರೆಡಿ ಇದ್ದಾರೆ. ಅಷ್ಟು ಇಂಥ ಅದ್ಭುತವಾದ ಜಾಗವನ್ನು ಯಾವ ರೀತಿ ಮಾಡಿದಾರ, ನಿಮ್ಮ ಬಾಯಲ್ಲೇ ಹೇಳ್ತಾ ಇದ್ದೀರಾ. ಬೆಂಗಳೂರು ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ನಗರ ಅದು, ಕೆಂಪೇಗೌಡ ಅಂತ ಹೇಳ್ತಾ ಇದ್ದೀರಾ. ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಈ ಬೆಂಗಳೂರು ಚಿಕ್ಕಪೇಟೆ, ಐಕ್ಯಪೇಟೆ, ನಗರದ ಪೇಟೆ, ಕುಂಬಾರಪೇಟೆ, ಬೇಕಾದಷ್ಟು ಪೇಟೆಗಳಲ್ಲಿ ಇದು ಒಂದು ಜಯನಗರ ಅದ್ಭುತವಾದ ನಗರದಲ್ಲಿ ಇದು ಒಂದು ತುಂಬ ತುಂಬ ಬೆಂಗಳೂರು ಮಧ್ಯಭಾಗದಲ್ಲಿರ್ತಕ್ಕಂಥ ಒಂದು ಅದ್ಭುತವಾದ ನಗರ. ಇದು ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಕೆಂಪೇಗೌಡರ ಹೆಸರು ಹೇಳ್ತಾ ಇದ್ದೀರಿ, ದೊಡ್ಡಹಳ್ಳಿ ಕೆಂಪೇಗೌಡರ ಮಗ ಅಂತ ಹೇಳ್ತಾ ಇದ್ದೀರಿ. ಆದರೆ ಆ ಹೆಸರಿಗೆ ತಕ್ಕನಂಗೆ ಕೆಲಸ ಮಾಡಿದರೆ ನೀವು ನಂಬರ್ ಒನ್ ಉಪಮುಖ್ಯಮಂತ್ರಿಗಳು. ಉಪಮುಖ್ಯಮಂತ್ರಿಗಳೇ ಮಿಸ್ಟರ್ ಡಿ ಕೆ ಶಿವಕುಮಾರ್ ಅವರೇ, ಇದನ್ನು ಈ ಕಡೆ ದಯವಿಟ್ಟು ಒಂದು ಸತಿ ಬಂದು ಇದನ್ನು ನೋಡಿ, ಇದನ್ನು ಸರಿ ಮಾಡಿಸಿ ಅಂತಂದು ಹೇಳಿ ಕೇಳ್ಕೊಂತ.